ಅಂದ್ರೆ ನಾನು ದನಗಳ ಗಂಡ ಇದ್ದಂಗೆ. ಇವನ್ಯಾರು ಇವನು ದನಗಳ ಗಂಡ ಅಂತ ತಿಳ್ಕೊಂಡಿರೇನು? ದನಗಳ ಯೋಗ ಕ್ಷೇಮ ವಿಚಾರಿಸೋ ಡಾಕ್ಟ್ರೇ ಡಾಕ್ಟ್ರ. ಅದಕ್ಕೆ ರೀ ಹಂಗಂದಿದ್ದು. ಇನ್ನು ಮುಂದೆ ಈ ಊರ್ನಾಗ ಯಾವುದೇ ವಯಸ್ಸಿಗೆ ಬಂದಿರೋ ಹಸ ಗರ್ಭ ಧರಿಸ್ಬೇಕಂದ್ರು ನಾನು ಒಂದ್ಸಾರಿ ಕೈ ಹಾಕ್ಲೇಬೇಕು ನೋಡ್ರಿ. ಅಂದ್ರೆ ಇಂಜೆಕ್ಷನ್ ಕೊಡ್ಬೇಕಂದೆ, ಮತ್ತೇನ ತಿಳ್ಕೊಬೇಡ್ರಪ್ಪ. ಇನ್ನು ಮುಂದೆ ನಿಮ್ಮ ಮನೆ ಹಸುಗಳನ್ನ ಏನಾರು ಮಾಡಿಸ್ಬೇಕಂದ್ರೆ ಒಂದು ಸಾರಿ ಈ ಡಾಕ್ಟರ್ ಪಶುಪತಿನ ಭೇಟಿ ಮಾಡ್ರಿ. ಹೋಗತ್ತೆ, ನಿಮ್ದೇನಾನ ಆಗಿದ್ರೆ ಕರ್ಕೊಂಬರವ, ಜಲ್ದಿ ಮಾಡಿ ಮಾಡಿ ಕಳಿಸ್ಬಿಡ್ತೀನಿ.
ಸೀರೆ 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 ಇಟ್ರೆ ಕಣ್ಕೊಂಡ್ ಬಿಡ್ಕೊಂಡ್ ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ. ಸೀರೆ ಅಲ್ಲ ಗೌನು ಅಲ್ಲ ಉಟ್ಟ ಬಟ್ಟೆಲಿ ಏನೈತಿ, ನೀವ್ ನೋಡೋದ್ರಾಗೆ ಎಲ್ಲ ಐತಿ, ನಿಮ್ಮ ಬುದ್ಧಿ ಎಲ್ಲ ಶುದ್ಧಿ. ಹ್ಞೂ ಅಂತೀಯ ಮಾವ, ಹ್ಞೂ ಅಂತೀಯ ಮಾವ, ಹ್ಞೂ ಅಂತವ ಮಾವ, ಹ್ಞೂ ಅಂತವ ಮಾವ.
ಏನಂತೀರಪ್ಪ ಹಳ್ಳಿ ಹುಡುಗರು, ಅದು ವಯಸ್ಸಿಗೆ ಬಂದಿರೋ ಹುಡುಗರು. ಹಾ, ಹುಡುಗರು ಭಾರಿ ಜೋಶ್ ಆಗತ್ತಾರ. ಇನ್ನ ಅರ್ಧ ಹುಡುಗರು ಇಲ್ಲ.
ಬಿಂಕದ ಸಿಂಗಾರಿ, ಮೈಡೊಂಕಿನ ವೈಯಾರಿ, ಈ ರಸಗಳಿಗೆ ಈ ಸರಗಳಿಗೆ ನಿನ್ನಂದ ಚಂದ ಮೈನಾ. ಲಿಂಗದ ಸಿಂಗಾರಿ, ಮೈಡೊಂಕಿನ ವೈಯಾರಿ. ಹೇ.
ಹುಡುಗರಂದ್ರೆ ಹುಡುಗರಂದ್ರೆ ಬಾಳ ಡೇಂಜರ್, ಹುಷಾರಾಗಿರಮ್ಮ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಮಕ್ಕಳು ಮಾಡ್ತಾರಮ್ಮ. ಹುಡುಗರಂದ್ರೆ ಭಾರಿ ಡೇಂಜರ್, ಹುಷಾರಾಗಿರಮ್ಮ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಮಕ್ಕಳು ಮಾಡ್ತಾರಮ್ಮ.
ನಿಮಿಷ ಬರಕಿಲ್ಲ, ಹುಲಿ ಹುಲ್ಲು ತಿನ್ನಕ್ಕಿಲ್ಲ.
ಬಾ, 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 ಬಾ. ಅಯ್ಯೋ ಹೋಯ್ತ್ರೆ ಯಪ್ಪ, ನನ್ನ ಸೊಂಟ. ಯಾವ್ದ್ರಿ ಎಸ ನನ್ನ ಸರ್ವಿಸ್ದಾಗೆ ನೋಡಿಲ್ಲ ನೋಡ್ರಿ. ಯಾವ್ದ್ರಿ ಕ್ರಾಸ್ ಬೀಡು?
ಯಪ್ಪ, ಹೋತೋ ಮಾರಾಯ ನನ್ನ ಸೊಂಟ ಅಂತೀನಿ. ಯೋ ಯೋ, ಯಾರಯ್ಯ ನೀನು? ನಿನಗೇನು ರಸದ ಬರುವಾಗ ಕಣ್ಗೇನು ಕಾಣಲ್ಲೇನು? ಈ ಪಾಟಿ ಗುದ್ದಿದ್ದು ಅಲ್ದ ನನ್ನ ಸರ್ವಿಸು ನನ್ನ ತಳಿ ಅಂತೆಲ್ಲ ಏನೆಲ್ಲ ಮಾತಾಡಕ.
ಇಲ್ಲ, ಯಾವ ಊರ್ ನಿಂದು?
ಅಯ್ಯೋ ಇದೇನ್ರಿ, ನಾನೇನು ಮಾಡಬಾರ್ದು ಮಾಡ್ದಂಗ್ ಮಾಡ್ತೀರಲ್ರಿ. ನೀವೇ ಬಂದು ಡಿಕ್ಕಿ ಹೊಡೆದು ಈಗ ನೀವೇ ಜೋರು ಮಾಡ್ತೀರಲ್ರಿ.
ಹೇ ಭೂತ ನನ್ನ ಮಗ.
ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಈ ನನ್ನ ಸೂಜಿ ಗತಿ ಏನಾಗಿರ್ಬೇಡ ಹೇಳ್ರಿ. ಸತ್ಯ ರೀ ಬದುಕಂತೂ.
ಅಪ್ಪ ಬ್ಯಾಡಪ್ಪ, ನಿನ್ನ ಕೆಳಗಿಂದ ಉದ್ದ ನೋಡ, ಹಣೆ ಬರೋದ ನೀವು ಬೇಡ. ಏ ಮೋದಿ ನನ್ನ ಮಗನ, ಏನು ನನ್ನ ಸೊಂಟನ ಮುರಿತಿತ್ತು, ನನ್ನ ಮಣ್ಣ ಸೂಜಿನ ದೊಡ್ಡದಾಗ ಹೇಳಕತ್ತಿ ಎಲ್ಲ.
ನೋಡ್ರಿ, ನೀವು ನನ್ನ ಬಗ್ಗೆ ಏನಾರ ಅನ್ರಿ ತಡ್ಕಂತೀನಿ, ಆದ್ರೆ ಈ ನನ್ನ ಸೂಜಿ ಬಗ್ಗೆ ಮಾತ್ರ ಏನ್ ಅನ್ಬೇಡ್ರಿ. ಯಾಕಪ್ಪ ಅಂದ್ರೆ
ಕೆಳಗಿನ ಸೂಜಿ ಏನು? ಕೆಳಗಿನ ಉದ್ದ ಐತಲ್ಲ ಅದೇನು?
ಏ, ಅದೇ ಕಣಮ್ಮ ಒಳಗೈತ್ ಬಿಡ್ಲಿಂಗ.
ಅಯ್ಯೋ ಯಪ್ಪ, ಏ ಬರಗೇಟ್ ನನ್ನ ಮಗನ, ಏನು ಡೈರೆಕ್ಟ್ ಆಗಿ ಹೇಳಿ ನಡಿ ಅಂತ.
ಲಿಂಗವ್ವ ದೇವ್ರದ್ದು ಪೂಜೆ ಮಾಡಂಗಿಲ್ಲ.
ಏ ನಾನೇ ಪೂಜೆ ಮಾಡೋಣ ಅಂತ ಕರ್ಕೊಂಡ್ ಬಂದಿಲ್ಲಪ್ಪ ನನಗೆ ಇನ್ನ.
ಚೌರ ಮಾಡನಿಗೆ ಕತ್ರಿ ಎಷ್ಟು ಮುಖ್ಯನೋ, ಟೈಲರಿಗೆ ಟೇಪ್ ಎಷ್ಟು ಮುಖ್ಯನೋ, ಕಂಬಾರನಿಗೆ ಸುತ್ತಿಗೆ ಎಷ್ಟು ಮುಖ್ಯನೋ, ಅದು ನನಗೆ ಅಷ್ಟೇ ಮುಖ್ಯ.
ಅಲ್ಲ, ಅಂತದೇನೈತಿ ನಿಂದ್ರಾಗ ಅಂತೀನಿ, ಕೆಳಗಿಂದು ಮೇಲಿಂದ ಎಲ್ಲ ಬಗ್ಗೋದಂಗ್ ಕಾಣಕತ್ತೈತಿ.
ನಿನಗಿನ್ನೂ ತಿಳಿದಿಲ್ಲಲ್ಲ, ಇದು ಈಶ್ವರನ ಕೈಯಲ್ಲಿ ತ್ರಿಶೂಲ ಇದ್ದಂಗೆ, ವಿಷ್ಣು ಕೈಯಲ್ಲಿ ಚಕ್ರ ಇದ್ದಂಗೆ.
ಇಲ್ಲಪ್ಪ. ತ್ರಿಶೂಲ. ಚಕ್ರ ಎಲ್ಲ ಚಕ್ರ.
ನಿನಗಿನ್ನೂ ತಿಳಿಯಂಗೆ ಹೇಳ್ಬೇಕಂದ್ರೆ
ಯಪ್ಪನ್ ಚಕ್ರ ತಡಿ ತಡಿ, ಯಪ್ಪನ್ ಚಕ್ರ ಕೆಳಗಡೆ ಐತೇನು?
ಇಲ್ಲವಾ, ಮ್ಯಾಲೈತಿ.
ಇಷ್ಟು ಐತಿ, ಇಷ್ಟು ದಪ್ಪ ಇರ್ಬೇಕು ಯಪ್ಪನ್ ಚಕ್ರ. ಹಾ ಹೇಳಪ್ಪ, ಹೇಳ.
ನಿನಗಿನ್ನೂ ತಿಳಿಯಂಗೆ ಹೇಳ್ಬೇಕಂದ್ರೆ ಲಿಂಗಾಯತನಿಗೆ ಜನಿವಾರ, ಪುರೋಹಿತನಿಗೆ ಜುಟ್ಟು, ಸಾವನಿಗೆ ಗಡ್ಡ, ಹಂಗೆ ಇದು ನನಗೆ ಹಂಗೆ ಕಣಮ್ಮ.
ಹಾ ಹಾ ಜುಟ್ಟು, ಹಾ ಅಪ್ಪ, ಆಯ್ ನಿಲ್ಸು. ನೀನೇನೋ ಹೇಳೋದಲ್ಲ, ಜುಟ್ಟು ಜನಿವಾರ ಹುಡ್ದಾರ ಅಂತ, ಅದ್ ಯಾವ್ದು ನಂಗೆ ತಿಳಿಲಿಲ್ಲ. ನೀನ್ ಯಾಕೆ ಇಲ್ಲಿಗೆ ಬಂದಿ ಅಂತ ನೇರವಾಗಿ ಹೇಳ ಆಯ್ತೇನಾ?
ಹಂಗ್ ಕೇಳಲ್ಲ, ಮತ್ತೆ ಹೇಳ್ತೀನಿ.
ಹೇಳಪ್ಪ.
ನಾನು ಈ ಊರಿಗೆ ಹೊಸದಾಗಿ ಬಂದಿರೋ ಸರ್ಕಾರಿ ಆಸ್ಪತ್ರೆ ದನದ ಡಾಕ್ಟ್ರು, ಹೆಸರು ಪಶು ಪಶು ಪಶುಪತಿ ಅಂತ.
ಹೊಸ್ದಾಗಿ ಬಂದಿರ? ಹಾ ಯಾಕಂತ ಎತ್ತುತ್ತೀಯ ನೀನು? ಪ್ಯಾಂಟ ಬಿಚ್ಚಿ ಬಿಡತ್ಲಾಗೆ. ಆ ಪ್ಯಾಂಟ ಬಿಚ್ಚಿ ಬಿಡತ್ಲ, ಬಾರಿ ಎತ್ತುತ್ತಾನೆ ಅಪ್ಪ. ಅಂದ್ರ ನೀವು ದನದ ಡಾಕ್ಟರ್ ಏನ್ರಿ?
ಹಾ.
ನಾನು ಏನೇನೋ ಮಾತಾಡಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಟ್ರಿ ಡಾಕ್ಟ್ರೆ.
ಏಯ್ ಇರ್ಲಿ ಬಿಡ್ರಿ, ಅಂದಂಗ ನೀವು ನನ್ನ ಸೂಜಿಗೆ ಏನು ಮಾಡಿಲ್ಲಲ್ಲ,
ಏ ಬೇಡಪ್ಪ, ನೋಡಕ್ಕೆ ಆಗಲ್ಲ ಅಂತೀನಿ, ಏನು ಮಾಡೋಣ ತಗೊಂಡು.
ಮತ್ತೆ ನಿಮ್ಮ ಹೆಸರು ಏನಂತ ತಿಳಿಲೇ ಇಲ್ಲ.
ಏ ಡಾಕ್ಟ್ರ್ ಮಾಮ, ಡಾಕ್ಟ್ರ್ ಮಾಮ, ಏಕೋ ಕಾಣಿ ನಂಗೆ ನಾಚಿಕೆ ಆಗ್ತೈತಿ, ಏಕೋ ಕಾಣಿ ನಂಗೆ ನಾಚಿಕೆ ಆಗ್ತೈತಿ, ಗಂಡಸರನ್ನು ಕಂಡಾಗ ಮೈಯಲ್ಲಿ ಮಿಂಚು ಹರಿದಾಗ ನಾಚಿಕೆ ಆಗ್ತೈತಿ, ತುಂಬಾ ನಾಚಿಕೆ ಆಗ್ತೈತಿ, ಏಕೋ ಕಾಣಿ ನಂಗೆ ನಾಚಿಕೆ ಆಗ್ತೈತಿ, ಏಕೋ ಮಾಡಿ ನಂಗೆ ನಾಚಿಕೆ ಆಗ್ತೈತಿ, ತುಂಬಾ ನಾಚಿಕೆ ಆಗ್ತೈತಿ.
ಓ.
ಡಾಕ್ಟ್ರ, ಡಾಕ್ಟರ್ ಮಾಮ, ನಾಚಿಕೆ ನಾಚಿಕೆ ಆಗ್ತೈತಿ ಡಾಕ್ಟರ್ ಮಾಮ.
ಅದೇನು ನಾಚಿಕೆ ಬಿಟ್ಟು ಹೇಳ್ಬಿಡಮ್ಮ.
ಡಾಕ್ಟರ್ ಮಾಮ ಇಷ್ಟೊಂದು ಕೇಳಕತ್ತಾನೆ, ಹೇಳಿಲ್ಲ ಅಂದ್ರೆ ಹ್ಯಾಂಗಾಗುತ್ತೆ? ನಾನು ಈ ಊರಿನ ಅಗಸಾದನಲ್ಲ, ಭೀಮಯ್ಯನ ಮಗಳು ಗೀತಾ ಅಂತ್ರಿ.
ಆಹಾ, ಗೀತಾ, ಗೀತಾಂಜಲಿ, ಬಾರೆ ಗಣ್ಣಿಗೆ, ಬಾರೆ ಹೆಣ್ಣಿಗೆ, ನಮ್ಮೂರ ಹೆಣ್ಣಿಗೆ.
ಹಾ, ಗೀತಾ.
ಗೀತಾ, ಅಬ್ಬಾ, ಎಷ್ಟು ಸೊಗಸಾಗೈತ್ರಿ ನಿಮ್ಮ ಹೆಸರು. ಅಂದಂಗ ನಿಮ್ಮಪ್ಪ ಇನ್ನು ಏನಾರ ಮಾಡಿಸಿದಾನ ಇಲ್ಲ?
ಏಯ್ ಮಾರಾಯ, ಏನಂತ ಅಪ್ಪ ನನಗ್ ಮಾಡ್ಸೋದು ಅಂತೀನಿ.
ಏ, ತಪ್ಪು ತಿಳ್ಕೊಬೇಡ್ರಿ. ನಾನು ಕೇಳಿದ್ದೇನಪ್ಪ ಅಂದ್ರೆ, ನಿಮ್ಮಪ್ಪ ಇನ್ನು ನಿಮಗೆ ಮದುವೆ ಮಾಡಿಸಿದಾನೋ ಇಲ್ಲ ಅಂತ ಕೇಳಿದೆ ಅಷ್ಟೇ ರೀ.
ಮದುವೆ ಐತ್ರಿ ಡಾಕ್ಟರ್ ಮಾಮ? ವೈ ಡಾಕ್ಟರ್ ಮಾಮ, ನನಗಿನ್ನೂ ಮದುವೆ ಆಗಿಲ್ರಿ. ನಿಮ್ದು ಆಗೈತೆ ಅಂದ್ರಿ ಫಸ್ಟ್ ನೈಟ್ ಮದುವೆ?
ನನಗೆ ಹೇಳ್ರಿ ಮದುವೆ ಈ ಡಾಕ್ಟರ್ ನೌಕರಿ ಸೇರಿದಾಗ್ಲಿದ್ದ ಈ ಊರಿಂದ ಆ ಊರಿಗೆ, ಆ ಊರಿಂದ ಈ ಊರಿಗೆ.
ಸೇರ್ದಾಗಿಂದ ತಡಿ. ಅದನ್ನ ಎಲ್ಲೆಲ್ಲಿ ಇಟ್ಟು ಬಂದಿ ಮತ್ತೆ? ಯಾವ ಊರಿಂದ ಈ ಊರಿಗೆ, ಈ ಊರಿಂದ ಅವ್ರಿಗೆ?
ಏ, ಎಲ್ಲಿ ಇಟ್ಟಿಲ್ಲ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಇಟ್ಟು ಬಂದಿ? ಇಟ್ಟು ಬಂದಿಯೋ ಇಲ್ಲ?
ಏ, ಎಲ್ಲಿ ಇಟ್ಟಿಲ್ಲ.
ಜೋಪಾನ ಆಯ್ತಲ್ಲ?
ಗೋಪಾಲ ಐತೆ.
ಹಾ, ಇವತ್ತು ಇತ್ತು ಬಿಡು.
ಅಲ್ಲಿ ಆಯ್ತು ನೋಡ್ರಿ. ಮಾಡ್ಕೊಳಕ್ ಯಾರು ಮುಂದೆನೂ ಬರ್ತಾ ಇಲ್ಲ. ನಿಮಗೂ ಏನಾರ ಹಂಗ ಅನ್ಸಿದ್ರೆ ತಡ ಮಾಡ್ದೆ ಹೇಳ್ರಿ.
ಅಲ್ಲ ಕಣ್ರಿ, ಇಲ್ಲೂ ನೀವ್ ಇಡ್ತೀರೋ ಇಲ್ಲ 3 ದಿನಕ್ಕೆ ಗಂಟು ಮೂಟೆ ಕಟ್ಕೊಂಡು ಹೋಯ್ತಿರೋ ಅಂತ.
ನೀನು ನೋಡ್ದ ಇಂದ ನೀನು ಮಾಡ್ಕೊಂಡು ಮದುವೆ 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 ಮಾಡ್ಕೊಂಡು
ನೋಡ್ದಾಗಿಂದ ಏಯ್ ಏಯ್, ತಡಿ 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 ತಡಿ. ಆ ಮದುವೆ ನಾನು ನಾನೇನೋ ಶೋಭನ ಅನ್ಕೊಂಡ್ಬಿಟ್ಟಿದ್ದೆ.
ಬರ ಸ್ಪೀಡಿದಾಳೆ.
ಏಯ್, ಅದಲ್ಲ, ಜನ ತಪ್ಪು ತಿಳ್ಕೊಂಡಲ್ಲಪ್ಪ, ಅದಕ್ಕೋಸ್ಕರ ಕೇಳದೆ ಅಷ್ಟೇ.
ಮದುವೆ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಇಲ್ಲೇ ಇದ್ ಬಿಡೋಣ ಅನ್ಸೈತ್ ನೋಡು.
ಮದುವೆ ಮಾಡ್ಕೊಂಡು ಏನೇ ಹೇಳ್ರಿ ಡಾಕ್ಟ್ರೆ, ನಮಗೂ ನಿಮ್ಮಂತವ್ರೇ ಬೇಕಿತ್ತು ಅಂತ ಕತ್ತಿತ್ತು, ನೀವು ಬಂದಿದ್ದು ಚಲೋ ಆತು ಅಂತೀನಿ.
ಮತ್ ಸಲೀಸಾಯ್ತು ಬಿಡು, ಇನ್ಯಾಕ್ ತಡ ಮಾಡೋದು? ಈಗಲೇ ತರ ಶುರು ಹಚ್ಕೊಂಡ್ಬಿಡೋಣ.
ಮತ್ತೆ ಹೊಡಿ.
ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ಮಾಡುವೆ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ. ಮಾಡಿದ್ದೆ ಮಾಡಿದ್ದೆ ಈ ಹುಡುಗಿನ ಮಾಡಿದ್ದೆ, ಮಾಡಿದ್ದೆ ಮಾಡಿದ್ದೆ ಈ ಹುಡುಗಿನ ಮಾಡಿದ್ದೆ.
ಟಿಗ್ರ ಮಾಮ, ಓಯ್ ಟಿಗ್ರ ಮಾಮ, ಓಯ್ ಗಿಡ ಮಾಮ.
ಏನೇ?
ಏನು ಮಾಡಿದ್ದು?
ಅದೇ ಕಣೆ, ಹೊಸ್ದಾಗಿ ಆಗಿರ್ತಾರಲ್ಲ ಮದುವೆ.
ಏನು?
ಅದೇ ಪ್ರೀತಿನಾ?
ನಾನು ಅದೇ ನನಗೆ ಬೇಡ ಅನ್ಕೊಂಡು.
ಪ್ರೀತಿನ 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 ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಪ್ರೀತಿ ಮಾಡುವೆ. ಬಿಂಕದ ಸಿಂಗಾರಿ, ಮೈ ಡೊಂಕಿನ ವೈಯಾರಿ, ಈ ಕವಿಗಳಿಗೆ ರಸ ದೀವಳಿಗೆ ನಿನ್ನಂತರಂಗ ಮಧುರಂಗ. ಬಿಂಕದ ಬಿಂಕದ ಸಿಂಗಾರಿ, ಮೈ ಡೊಂಕಿನ ವೈಯಾರಿ, ಈ ಕವಿಗಳಿಗೆ ರಸ ದೀವಳಿಗೆ ನಿನ್ನಂತರಂಗ ಮಧುರಂಗ. ಪ್ರೀತಿ ಮಾಡುವೆ ಹುಡುಗಿ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಪ್ರೀತಿ ಮಾಡುವೆ. ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ, ಮಳೆಯು ಅನ್ನಂಗಿಲ್ಲ, ಚಳಿಯು ಅನ್ನಂಗಿಲ್ಲ. ಕೊಟ್ಟಿದ್ದೆ ಕೊಟ್ಟಿದ್ದೆ ಈ ಹುಡುಗಿ ಕೊಟ್ಟಿದ್ದೆ.
ಮಾಮ, ಓಯ್ ಮಾಮ.
ಹೇಳೆ.
ಏನು ಕೊಟ್ಟಿದ್ದು?
ಅದೇ ಕಣೆ, ಮುತ್ತು, ಕಿಸ್ಸು.
ಕಿಶು.
ಆ.
ಅಲ್ಲೇ ಬಂದ್ಬಿಟ್ಟು ಡಾಕ್ಟ್ರು ಮಾಮ ಆಗ್ಲೇ.
ಹಂಗೆ ಮೆಲ್ಲ.
ಕಿಸ್ಸನ್ನ ಕಿಸ್ಸನ್ನ ಮುತ್ತನ್ನ ಮುತ್ತನ್ನ ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಪ್ರೀತಿ ಮಾಡುವೆ.
ಆಟವೇನು ನೋಟವೇನು ನನಗೆ ಹೇಳಿದ ಮಾತೇನು, ಮನದಲ್ಲೇನಿದೆ ಅದನ್ನು ಹೇಳು, ಏಕೆ ಹೀಗೆ ಕಾಡುವೆ? ಆಹಾ, ಲಾ, ಲಾ, ಲಾ. ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ಮಾಡುವೆ. ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ, ಚಳಿಯು ಅನ್ನಂಗಿಲ್ಲ, ಮಳೆಯು ಅನ್ನಂಗಿಲ್ಲ. ಬಟ್ ನೋಡಿದ್ದೆ, ಈ ಹುಡುಗಿ ನೋಡಿದ್ದೆ.
ಏನ್ ನೋಡಿದ್ದೆ ಮಾಮ?
ಅದೇ ಕಣೆ ಬ್ಯೂಟಿ ಬ್ಯೂಟಿ.
ಬ್ಯೂಟಿ.
ಆ.
ಮಾಡ್ತೀಯ ಬಿಡಪ್ಪ, ಬಿಟ್ರೆ ರಾತ್ರಿ ಎಲ್ಲ ಮಾಡ್ತೀವಿ.
ಮಾಡೇ
ಬ್ಯೂಟಿಯ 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 ಬ್ಯೂಟಿಯ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ಮಾಡುವೆ. ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ, ಮಳೆಯು ಅನ್ನಂಗಿಲ್ಲ, ಚಳಿಯು ಅನ್ನಂಗಿಲ್ಲ. ನೋಡಿದ್ದೆ ನೋಡಿದ್ದೆ, ಈ ಹುಡುಗಿ ನೋಡಿದ್ದೆ.
ಅಪ್ಪ, ಎಲ್ಲ ಇರ್ಲಿ, ಏನು ನೋಡಿದ್ದು?
ಬ್ಯೂಟಿ ಕಣಮ್ಮ.
ಬ್ಯೂಟಿ.
ಹಾ.
ಬ್ಯೂಟಿಯ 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 ಬ್ಯೂಟಿಯ.